ಸತ್ತ ವ್ಯಕ್ತಿ ಬದುಕಿ ಬಂದ ಪ್ರಕರಣ ಕಿಮ್ಸ್ ನಿರ್ದೇಶಕ ಡಾಕ್ಟರ್ ಎಸ್ಎಫ್ ಕಮ್ಮಾರ ಕೊಟ್ಟರು ನಿಜ ಕಾರಣ. ವ್ಯಕ್ತಿಯೊಬ್ಬ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆಂದು ಅವರನ್ನು ಊರಿಗೆ ಕರೆತರುವಾಗ ಕುಟುಂಬಸ್ಥರು ಗೋಳಾಡುತ್ತಾ ಅಳುವಾಗ ಒಂದೇ ಒಂದು ಮಾತಿಗೆ ಆ ವ್ಯಕ್ತಿ ಬದುಕಿದ್ದ ಅಪರೂಪದ ಘಟನೆಯೊಂದು ನಡೆದಿದೆ. ಹಾವೇರಿ ಜಿಲ್ಲೆಯ ಬಂಕಾಪುರದ ಮಂಜುನಾಥ ಗುಡಿಮನಿ ಉರ್ಫ್ ಮಾಸ್ತರ್ ಎಂಬುವರು ಬದುಕುಳಿದವರು. ಇವರು 3-4 ದಿನದಿಂದ ಅನಾರೋಗ್ಯದಿಂದಾಗಿ ಧಾರವಾಡ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಭಾನುವಾರ ಬೆಳಗ್ಗೆ ಆಸ್ಪತ್ರೆಯಲ್ಲಿ 3-4 ಗಂಟೆ ಉಸಿರು ಇಲ್ಲದಿದ್ದಾಗ ಮಂಜುನಾಥ್ ಸತ್ತಿದ್ದಾನೆ ಎಂದು ಮಂಜುನಾಥ್ನ ಪತ್ನಿ ಶೀಲಾ ಸಂಬಂಧಿಕರ ಜೊತೆಗೆ ಆಂಬ್ಯುಲೆನ್ಸ್ನಲ್ಲಿ ಬಂಕಾಪುರಕ್ಕೆ ಕರೆದುಕೊಂಡು ಬರುತ್ತಾರೆ. ಊರು ಹತ್ತಿರ ಬರುತ್ತಿದ್ದಂತೆ ಪತ್ನಿ ಡಾಬಾ ಬಂತು ನೋಡು ಊಟ ಮಾಡ್ತಿದೀಯಾ, ಡಾಬಾ ಬಂತು ನೋಡು ಊಟ ಮಾಡುತ್ತೀಯಾ ಎಂದು ಗೋಳಾಡಿ ಕಣ್ಣೀರಿಟ್ಟಾಗ ಮೃತ ವ್ಯಕ್ತಿ ಉಸಿರು ಬಿಟ್ಟಿದ್ದಾನೆ. ಆಗ ಗಾಬರಿಯಾಗಿ ಶಿಂಗಾವಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲಿ ತಪಾಸಣೆ ಮಾಡಿದ ವೈದ್ಯರು ಬದುಕಿರುವುದನ್ನು ದೃಢಪಡಿಸಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ಕಳಿಸಿದ್ದಾರೆ. ಅದೇ ವಾಹನದಲ್ಲಿ ಬಂದು ಕಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಬಗ್ಗೆ ಕಿಮ್ಸ್ ನಿರ್ದೇಶಕ ಡಾಕ್ಟರ್ ಎಸ್ಎಫ್ ಕಮ್ಮಾರ ಪ್ರತಿಕ್ರಿಯೆ ನೀಡಿದ್ದು, ಬಿಷ್ಣಪ್ಪ ಮತ್ತು ಕುಟುಂಬಸ್ಥರು ನಿನ್ನೆ ಸಂಜೆ 4:20 ಕಿಮ್ಸ್ ಆಸ್ಪತ್ರೆಗೆ ಬಂದಿದ್ದಾರೆ. ನಮ್ಮ ಆಸ್ಪತ್ರೆಗೆ ಬಂದಾಗ ಬಿಷ್ಣಪ್ಪ ಜೀವಂತವಾಗಿದ್ದ, ಆದರೆ ಆರೋಗ್ಯ ಸ್ಥಿತಿ ಬಹಳಷ್ಟು ಚಿಂತಾಜನಕವಾಗಿತ್ತು. ಹೀಗಾಗಿ ನಮ್ಮ ಆಸ್ಪತ್ರೆಯ ಮುಖ್ಯ ವೈದ್ಯ ಡಾಕ್ಟರ್ ಸಚಿನ್ ಹೊಸಕಟ್ಟಿ ನೇತೃತ್ವ ತಂಡ ಕೂಡಲೇ ಚಿಕಿತ್ಸೆ ಮುಂದುವರೆದಿದೆ. ಸದ್ಯ ಬಿಷ್ಣಪ್ಪ ಬಹು ಅಂಗಾಂಗ ವೈಫಲ್ಯದಿಂದ ಬಳಲುತ್ತಿದ್ದಾರೆ. ಅವರಿಗೆ ಚಿಕಿತ್ಸೆ ನೀಡುತ್ತಿದ್ದೇವೆ. ನಾವು ಎಸ್ಡಿಎಂಸಿ ಹೆಲ್ತ್ ರಿಪೋರ್ಟ್ ಪರಿಶೀಲನೆ ನಡೆಸಿದ್ದೇವೆ. ರೋಗಿ ಸಂಬಂಧಿಗಳು ಡಿಸ್ಚಾರ್ಜ್ ಅಗ್ನೆಸ್ಟ್ ಮೆಡಿಕಲ್ ಅಡ್ವೈಸ್ ನಿಯಮ ಮೀರುವುದು ಕಂಡು ಬಂದಿದೆ. ಅಂದರೆ ತಜ್ಞ ವೈದ್ಯರ ಸಲಹೆಯನ್ನು ಧಿಕ್ಕರಿಸಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಅದೇನೇ ಇದ್ರೂ ಬಿಷ್ಣಪ್ಪ ಅವರಿಗೆ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಮುಂದುವರೆದಿದೆ ಎಂದರು. ಇದರ ಮಧ್ಯೆ ಅವರ ಊರಿನಲ್ಲಿ ಮಂಜುನಾಥ ತೀರಿ ಹೋಗಿದ್ದಾನೆಂದು ಬ್ಯಾನರ್, ಓಂ ಶಾಂತಿ ಎಂದು ವಾಟ್ಸ್ಆಪ್ನಲ್ಲಿ ಮೆಸೇಜ್ಗಳು ಓಡಾಡುತ್ತಿವೆ. ಈಗ ಜೀವ ಉಳಿದ ಸುದ್ದಿ ಕೇಳಿ ಆಯುಷ್ಯ ಕೊಟ್ಟು ದೇವರು ಕಾಪಾಡಲಿ ಎಂಬ ಹಾರೈಕೆಗಳು ಹರಿಬಿಡುತ್ತಿದ್ದಾರೆ.
ಶ್ರೀ ಬಿಸ್ತಪ್ಪ ಗುಡಿಮನಿ ನಮ್ಮಲ್ಲಿ ನಿನ್ನೆ 4:28ಕ್ಕೆ ಬಂದು ಅಡ್ಮಿಟ್ ಆಗಿದ್ದಾರೆ. ಈ ಮೊದಲಿಗೆ ಈ ಪೇಷಂಟು ಅಂದರೆ ದಾಖಲೆಗಳ ಪ್ರಕಾರ SDM ಹಾಸ್ಪಿಟ್ಲಲ್ಲಿ ದಿನಾಂಕ 5/2/25ರಿಂದ 9/2/25 ಅಲ್ಲಿಂದ 2 ಗಂಟೆಗೆ ಡಿಸ್ಚಾರ್ಜ್ ಆಗಿದ್ದಾರೆ. ಕ್ಲಿನಿಕಲ್ ಡಿಸ್ಚಾರ್ಜ್ ಸಮ್ಮರಿ ಪ್ರಕಾರ ಅಲ್ಲಿಂದ against medical advice DAMA, discharge against medical advice ಅಂತ ಇದರಲ್ಲಿ ನಮೂದಿಸಿರುತ್ತದೆ. ಈಗ ನಮ್ಮಲ್ಲಿ ಬಂದ ತಕ್ಷಣ ಪೇಷಂಟ್ನ ಇಮಿಡಿಯೇಟ್ ಸ್ಟೆಬಿಲೈಸ್ ಮಾಡಲಿಕ್ಕೆ ನಾವು ರೆಡ್ ಝೋನಲ್ಲಿ ಅಡ್ಮಿಟ್ ಮಾಡಿ Patient is intubated with mechanical ventilation support under the care of Doctor Sachin Hoskatti, professor and unit chief of G unit. ಅವರೆಲ್ಲ ಪೇಷಂಟನ್ನು ನೋಡಿ ಈಗ ಇಂಟುಬೇಟ್ ಮಾಡಿ ಮೆಕ್ಯಾನಿಕಲ್ ವೆಂಟಿಲೇಷನ್ನು ಮತ್ತು ಪೇಷಂಟಿಗೆ ಹೆಚ್ಚಿನ ಒಂದು ಚಿಕಿತ್ಸೆಗಾಗಿ MICUದಲ್ಲಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ನಡೀತಾ ಇದೆ.
ಕಂಡೀಷನ್ ಹೆಂಗದ?
ಅಂದರೆ ಅವರಿಗೆ ಈಗ ಹೇಳ್ತಲ್ಲ, decompensated chronic liver disease, portal hypertension, ಆಮೇಲೆ ಹೆಮಟಮೆಸಿಸ್ ಅಂದರೆ ಬ್ಲೀಡಿಂಗ್, ಇದು ವಾಂತಿ, ರಕ್ತವನ್ನ ವಾಂತಿ ಆಗೋದು, ವಾಂತಿ. ಆಮೇಲೆ ಹೆಪ್ಯಾಟಿಕ್ ಎನ್ಸೆಫಲೋಪತಿ, ಲಿವರ್ ಡ್ಯಾಮೇಜ್ ಆದಮೇಲೆ ಇವೆಲ್ಲ ಬ್ಲಡ್ ಯೂರಿಯಾ, ಕ್ರಿಯೇಟಿನಿನ್ನು ಎಲ್ಲ ಪ್ರೊಡಕ್ಟ್ಸು ಅವೆಲ್ಲ ಟಾಕ್ಸಿಕ್ ಮೆಟೀರಿಯಲ್ಸ್ ಇರ್ತವೆ. ಅವು ಬ್ರೈನಿಗೆ ಹೋಗಿ ಬ್ರೈನನ್ನು ಅದರದ್ದು ಫಂಕ್ಷನ್ ಸಪ್ರೆಸ್ ಮಾಡ್ತದೆ, ಎನ್ಸೆಫಲೋಪತಿ ಅಂತೀವಿ. ಆಮೇಲೆ ಕೊಯಾಗ್ಲೋಪತಿ, ಈಗ ಲಿವರ್ನಲ್ಲಿ ಇವು ಫ್ಯಾಕ್ಟರ್ಗಳು ಕೋಯಾಗುಲೇಟಿವ್ ಫ್ಯಾಕ್ಟರ್ಸು ಜನ್ರೇಟ್ ಆಗ್ತಿರ್ತಾವೆ. ಒಂದು ಸಲ ಲಿವರ್ ಡ್ಯಾಮೇಜ್ ಆದಮೇಲೆ ಅದು ಎಲ್ಲ ಡಿಸ್ಟರ್ಬೆನ್ಸ್ ಆಗ್ತದೆ, ಕೊಯಾಗ್ಲೋಪತಿ ಅಂತೀವಿ. ಆಮೇಲೆ ಲೆಫ್ಟ್ ಮಲ್ಟಿ ಲೋಬರ್ ನ್ಯೂಮೋನಿಯಾ ಅಂದರೆ ಎಡಗಡೆ ಈ ಲಂಗ್ಸ್ನಲ್ಲಿ ನ್ಯೂಮೋನಿಯಾನು ಡೆವಲಪ್ ಆಗಿದೆ.
ಸರ್, ಅವನು SDM ಅಲ್ಲಿ ಡೆತ್ ಆಗಿದ್ದ, ಆಮೇಲೆ ಊರಿಗೆ ಕರ್ಕೊಂಡು ಹೋದ್ರು ಅನ್ನೋ ಏನು ಮಾಹಿತಿ ಹೇಳಿದ್ರ ಸರ್ ಸಂಬಂಧಿಕರು ಏನಾದರೂ ತಮಗೆ?
ನಮಗೆ ಮಾಹಿತಿ ಬಂದ ಪ್ರಕಾರ ಆ ಥರ ಯಾರೂ ಹೇಳಿಲ್ಲ. ಯಾಕಂದರೆ ಪೇಷಂಟ್ ಬಂದ ಕೂಡಲೇ ಅವರಿಗೆ ನಾವು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಡೋದ್ರಲ್ಲೇ ಇದ್ವಿ. ಮತ್ತು ಅವರು ಪೇಷಂಟ್ ಅಟೆಂಡರು ಯಾರೂ ಆ ಥರ ಬಂದು ನಮಗೆ, ಬಟ್ ಡಿಸ್ಚಾರ್ಜ್ ಕಾರ್ಡ್ನಲ್ಲಿ ನಾವು ತರಿಸಿ ನೋಡಿದಾಗ ಡಿಸ್ಚಾರ್ಜ್ ಅಗೇನ್ಸ್ಟ್ ಮೆಡಿಕಲ್ ಅಡ್ವೈಸ್ ಅಂತ ಕೇಸ್ ಪೇಪರ್ನಲ್ಲಿ clinical discharge summary which is issued by the SDM medical college,
ಹ್ಞೂ.
DAMA ಅಂತ ಬರ್ತಾರೆ, ಡಿಸ್ಚಾರ್ಜ್ ಅಗೇನ್ಸ್ಟ್ ಮೆಡಿಕಲ್ ಅಡ್ವೈಸ್.
ಹ್ಞೂ.
ಬರ್ರಿ ಸುರೇಶ್, ಇನ್ನೊಂದು ಚೇರ್. ಡ್ಯೂಟಿ ಸ್ಟಾಫ್ ಡಾಕ್ಟರ್ ಸುರೇಶ್ ಅಂತಿದ್ದರು, ಅವರು ಅದನ್ನು ಪೇಷಂಟನ್ನು ನೋಡಿದ್ದಾರೆ.
ಹ್ಞೂ. ಈಗ ಅಂದರೆ ಅದೇ ವಾರ್ಡ್ನಾಗ ಇದು ಮಾಡ್ತಾರೆ ಸರ್ ಅಥವಾ ಎಮರ್ಜೆನ್ಸಿ MIC?
ಇಲ್ಲ, MICUಗೆ ಶಿಫ್ಟ್ ಮಾಡಿದ್ದು ಆಗಿದೆಲ್ಲ, ಮೆಡಿಕಲ್ ಇಂಟೆನ್ಸಿವ್ ಕೇರ್ ಯೂನಿಟಿಗೆ ಶಿಫ್ಟ್ ಮಾಡಿದ್ದು.
Medical ICU shift ಮಾಡಿ. ಹಾಂ.
ರೆಡ್ ಝೋನೂ ಅದು ಒಂಥರ ICU ಥರನೇ ಇಂಟುಬೇಟ್ ಮಾಡಿ ಪೇಷಂಟ್ ಸ್ಟೆಬಿಲೈಸ್ ಮಾಡಿಕೊಂಡು ಮುಂದಿನ ಹೆಚ್ಚಿನ ಚಿಕಿತ್ಸೆಗಾಗಿ MICUಗೆ ಶಿಫ್ಟ್ ಮಾಡಲಾಗಿದೆ.
ಹ್ಞೂ.
Thank you.